ಗತಾಸು ನಗತಾಸೂಶ್ಚ ನಾನು ಶೋಚಂತಿ ಪಂಡಿತಾ. ಪಂಡಿತರಾದವರು, ತಿಳಿದವರು ಸತ್ತವರ ಬಗ್ಗೆಯೂ ಮುಂದೆ ಸಾಯುವವರ ಬಗ್ಗೆಯೂ ಅಳೋದಿಲ್ಲ. ಯಾರವರು? ಪಂಡಿತರು. ನಿಜವಾಗಿ ಮಹಾಭಾರತದಲ್ಲಿ ಒಬ್ಬರೇ ಒಬ್ಬರು ಪಂಡಿತರಿದ್ರಿ, ದೊಡ್ಡ ಪಂಡಿತರು, ಅವರೇ ಭೀಮಸೇನ್ ದೇವರು. ಅದೇನಂದ್ರೆ ಯುದ್ಧದಲ್ಲಿ 14 ದಿನ ಹಿಡಂಬಿ ಮತ್ತು ಭೀಮನ ಮಗನಾಗಿರ್ತಕ್ಕಂಥ ಘಟೋದ್ಗಜ ಕೌರವರ ತಲೆನೋವಾಗಿ ಪರಿಣಮಿಸಿದ್ದ. ಕೌರವರಿಗಿನ್ನು ಉಳಿಗಾಲ ಇಲ್ಲ, ಹಾಗೆ ಯುದ್ಧ ಮಾಡಿದ ಮಹಾನುಭಾವ ಘಟೋದ್ಗಜ 14ನೇ ದಿನ ಕರ್ಣನ ಶಕ್ತಿಯಾಯುಧಕ್ಕೆ ತನ್ನ ಪ್ರಾಣವನ್ನ ಪಣವನ್ನಾಗಿಟ್ಟು ದೇಹತ್ಯಾಗ ಮಾಡಿದರೆ ಒಂದು ತೊಟ್ಟು ಕಣ್ಣೀರು ಹಾಕದ ಪಂಡಿತ ಭೀಮಸೇನ ದೇವರು. ಕಣ್ಣೀರು ಹಾಕಲೇ ಇಲ್ಲಂತ. ನಾನು ಶೋಚಂತಿ ಪಂಡಿತಾ. ಆದ ಕಾರಣ ಅದಕ್ಕೋಸ್ಕರ ನಿನ್ನ ಮಾತುಗಳು ನೋಡ್ಲಿಕ್ಕೇನೋ ಜೋರಾಗಿದೆ, ಆದರೆ ಹಾಗಿಲ್ಲ, ನೀನು ಹಾಗೆ ಅಳಬೇಡ, ಅಳಬೇಕಾದ್ದಿಲ್ಲ. ಅವ್ರು ಹೇಳ್ತಾ ಇದ್ದಾರೆ, ಯಾವಾಗಲೂ ಸಾವಿನ ಬಗ್ಗೆ ಸರಿಯಾಗಿ ತಿಳ್ಕೊಳ್ಬೇಕು. ನತ್ವೇ ವಾಹಂ ಜಾತುನಾಸಂ ನತ್ವೇ ನೇಮೇ ಜನಾಧಿಪಾಹ ನಚೈವ ನ ಭವಿಷ್ಯಾಮಃ ಸರ್ವೇ ವಯಮತಃಪರಂ. ಸಾವಿನ ಬಗ್ಗೆ ತಿಳಿಸುವುದೇ ಕೃಷ್ಣನ ಈ ಮುಂದಿನ ಉಪದೇಶ. ಸಾವು ಅಂದ್ರೇನು? ಒಬ್ಬ ಸತ್ತ ಅಂದರೆ ಏನು ತಿಳಿಬೇಕು? ನಿಜವಾಗಿಯೂ ಎಲ್ಲ ಸಾಯೋರೆ. ತಿಳಿಯಕ್ಕೆ ಮುಂಚೆ ಸಾವಿನ ಬಗ್ಗೆ ತಿಳಿದು ಸಾಯ್ಬೇಕಂತೆ, ತಿಳಿದು ಸಾಯ್ಬೇಕಂತ. ನಮಗೇನು ಗೊತ್ತೇ ಆಗಲಿಲ್ಲ, ಹಾಗೆ ಸತ್ತು ಹೋಗ್ಬಿಡ್ತೀವಿ ನಾವು. ಯಾಕಂದರೆ ಪ್ರಯತ್ನವೇ ಮಾಡಲಿಲ್ಲ, ಸಾವಿನ ಬಗ್ಗೆ ತಿಳ್ಕೊಳ್ಳಿಲ್ಲ. ಸಾವು ಅಂದ್ರೇನು? ಯಾಕಂದರೆ ಅದು ಬರೋ ಟೈಮಿಗೆ ನಾವಿರಲಿಲ್ಲ ಆಚಾರ್ಯ, ನಾವು ಅದು ಬಂದಮೇಲೆ ನಾವು ಹೋಗ್ಬಿಟ್ಟಿದ್ವಿ. ಇದು ಮಾತಲ್ಲ ರೀ, ಸಾಯುವ ಮೊದಲು ಸಾವಿನ ಬಗ್ಗೆ ತಿಳಿದು ಸಾಯ್ಬೇಕಂತ ಕೃಷ್ಣ ಉಪದೇಶ ಮಾಡ್ತಾ ಇದ್ದಾನೆ. ಎಲ್ಲ ಸಾಯೋರೆ, ಅರ್ಥ ತಿಳಿದವರು ಮಾತ್ರ ದುರ್ಲಭ. ಯಾವ ರೀತಿಯ ಸಾವೇ ಇಲ್ಲದ ಚ್ಯುತಿರಹಿತನಾದ ಅಚ್ಯುತನಿಗೆ ಮಾತ್ರ ಸಾವಿನ ತಿಳುವಳಿಕೆ ಚೆನ್ನಾಗಿದೆ. ಹೀಗಾಗಿ ಅವನು ಹೇಳ್ತಾ ಇದ್ದಾನೆ, ನೋಡು, ಈ ಸಾಯುವ ಒಬ್ಬ ಸತ್ತ ಅಂದರೆ ಒಳಗೆ ಮೂರಿದೆ. ಒಂದು ದೇಹ, ಅದರ ಒಳಗೆ ಜೀವ, ಅದರ ಒಳಗೆ ಪರಮಾತ್ಮ, ಮೂರಿದೆ. ಈ ಮೂರಲ್ಲಿ ಸಾವು ಯಾರಿಗೆ? ಕೃಷ್ಣ ಹೇಳ್ತಾನೆ, ನಂಗೆ ಸಾವಿಲ್ಲ, ಚತುರ್ವಿಧ ನಾಶರಹಿತನಾದವ ನಾನು ಪರಮಾತ್ಮ.
ನನಗಿಲ್ಲ ಅಲ್ಲ, ನನ್ನಂತೆ ನಿನಗೂ ಇಲ್ಲ, ಚೇತನರಿಗೂ ಇಲ್ಲ. ಚೇತನದ ನಿತ್ಯತ್ವ ದೊಡ್ಡ ತತ್ವರಿ. ಚೇತನರು ನಿತ್ಯರು ಬಹುವೈವಿಧ್ಯರು, ಎರಡು ಬಹುಮುಖ್ಯವಾದ ತತ್ವವನ್ನು ಈ ಸಂದರ್ಭದಲ್ಲಿ ಭಗವಂತ ಜಗತ್ತಿನಲ್ಲಿ ಪ್ರತಿಪಾದನೆ ಮಾಡ್ತಾನೆ. ತುಂಬ ಜನ ನಾವೆಲ್ಲರೂ ಒಂದೇ ಒಂದೇ ಚೇತನ, ಒಂದೇ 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 ಅಂತಾರಲ್ಲ, ಒಂದೇ ಇಲ್ಲ, ಬೇರೆ ಬೇರೆ ಇದೆ. ಚೇತನಗಳು ನಿತ್ಯ. ಈ ತತ್ವವನ್ನು ಭಗವಂತ ಈ ಸಂದರ್ಭದಲ್ಲಿ ಉಪದೇಶ ಮಾಡ್ತಾ ಇದ್ದಾನೆ. ಈ ಚೇತನರಿಗೂ ಸಾವಿಲ್ಲ, ಇವರೀಗಿದ್ದಾರೆ, ಮುಂದೆ ಇರ್ತಾರೆ. ಗೀತೆ ಈ ಉಪದೇಶದಲ್ಲಿ ಆತ್ಮನ ನಿತ್ಯತ್ವವನ್ನು ಭಗವಂತ ಪ್ರತಿಪಾದನೆ ಮಾಡ್ತಾನೆ. ಜಗದಲ್ಲಿರುವ ಯಾವ ಆತ್ಮನಿಗೂ ಸಾವಿಲ್ಲ. ನೈನಂ ಛಿಂದ್ಯಂತಿ ಶಸ್ತ್ರಾಣಿ ನೈನಂ ದಹತಿ ಪಾವಕ. ಸುಡಕ್ಕೆ ಬರೋಲ್ಲ, ಕತ್ತರಿಸಕ್ಕೆ ಬರೋಲ್ಲ, ಗಾಳಿ ಒಣಗಿಸಲ್ಲ, ನೀರು ತೊಯ್ಸಲ್ಲ. ಆತ್ಮ ನಿತ್ಯನಾದವ. ಇಮೇ ಜನಾಧಿಪಾಹ ಭವಿಷ್ಯಾಮಹ ಎನ್ನುವ ಎರಡು ಬಹುವಚನದಿಂದ ಆತ್ಮಗಳ ಬಹುವಿಧವನ್ನು ಭಗವಂತ ಅಲ್ಲಿ ತಿಳಿಸ್ತಾ ಇದ್ದಾನೆ. ಇದರರ್ಥ ಆತ್ಮಗಳೆಲ್ಲ ಒಂದೇ ಅಲ್ಲ, ಬೇರೆ ಬೇರೆ ಎಂಬುದಾಗಿ. ಹೀಗೆ ಆತ್ಮರ ನಿತ್ಯತ್ವವನ್ನು ಯಾರು ತಿಳಿದಿದ್ದಾನೆ ಅವನು ಸಾವಿಗೆ ಅಳೋದಿಲ್ಲ. ಇನ್ನು ದೇಹಕ್ಕೆ ಅಳಬಹುದಲ್ಲ ಅಂದರೆ ಅಳುವ ಹಾಗಿಲ್ಲ. ಕಾರಣ, ಹುಟ್ಟಿದ ಎಲ್ಲ ಪ್ರಾಣಿಗಳು ಕೂಡ ಸಾಯಲೇಬೇಕು. ಯಾಕಂದರೆ ದೇಹಿನಸ್ಮಿನ್ ಯಥಾ ದೇಹೇ ಕೌಮಾರಂ ಯೌವನಂ ಜರ ತಥಾ ದೇಹಾಂತರ ಪ್ರಾಪ್ತಿ ಧೀರಸ್ತತ್ರ ನ ಮುಖ್ಯತಿ. ಎಲ್ಲ ಪ್ರಾಣಿಗಳಿಗೆ ಜೀವನದಲ್ಲಿ ಬೇರೆ ಬೇರೆ ಅವಸ್ಥೆಗಳನ್ನು ನಾವು ಕಾಣ್ತೇವೆ. ಹುಟ್ಟಿದ ಪ್ರಾಣಿಗೆ ದೇಹದಲ್ಲಿ ಬಾಲ್ಯ ಇದೆ, ಕೌಮಾರ್ಯ ಇದೆ, ತಾರುಣ್ಯ ಇದೆ, ಮುಪ್ಪು ಇದೆ. ಹಾಗೆ ದೇಹ ಬಿಟ್ಟ ಮೇಲೆ ಇನ್ನೊಂದು ದೇಹನೂ ಇದೆ. ಅದಕ್ಕಾಗಿ ಪ್ರಾಣಿಗಳೆಲ್ಲ ಹೇಗೆ ನಾನೇ ಹುಡುಗ ಆಗಿದ್ದೆ, ನಾನೇ ದೊಡ್ಡವನಾದೆ, ನಾನೇ ಮುದುಕನಾದೆ, ನಾನೇ ಸತ್ತೆ, ಮುಂದೆ ನನಗಿನ್ನೊಂದು ದೇಹ ಇದೆ ಯಾರು ತಿಳಿದಿರ್ತಾರೆ ಅವರು ಅದಕ್ಕಾಗಿ ಅಳೋಲ್ಲ, ಮತ್ತೊಂದು ದೇಹವನ್ನು ಬಿಟ್ಟು ಇನ್ನೊಂದು ದೇಹವನ್ನು ಪಡಿತಾರೆ. ಕೃಷ್ಣ ಮುಂದೆ ಹೇಳ್ತಾನೆ, ವಾಸಾಂಸಿ ಜೀರ್ಣಾನಿ ಯಥಾವಿಹಾಯ, ಹೇಗೆ ದೇಹವನ್ನು ಬಿಟ್ಟು ಹಳೆ ಬಟ್ಟೆಯನ್ನು ಬಿಟ್ಟು ಹೊಸ ಬಟ್ಟೆಯನ್ನು ತೊಡುವಂತೆ ಜರ್ಜರಿತವಾದ ದೇಹವನ್ನು ಬಿಟ್ಟು ಹೊಸ ದೇಹವನ್ನೇ ಪಡಿತಾನಾದ ಕಾರಣ ಅದಕ್ಕಾಗಿ ಅಳಬೇಕಾದಿಲ್ಲ ಅಂತ ಕೃಷ್ಣ ಪರಮಾತ್ಮ ಹೇಳ್ತಾ ಇದ್ದಾನೆ.
ಪ್ರತಿ ಸಾವಿನ ಮುಂದೆ ಒಂದು ಹುಟ್ಟಿದೆ, ಹುಟ್ಟಿನ ಮುಂದೆ ಒಂದು ಸಾವಿದೆ. ಈ ಹುಟ್ಟಿದವರೆಲ್ಲ ಜಾತಸ್ಯ ಧ್ರುವೋ ಹಿ ಮೃತ್ಯು, ಇದು ಅನಿವಾರ್ಯ ಮತ್ತು ಅಪರಿಹಾರ್ಯ. ಇದನ್ನು ಪರಿಹಾರ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ತುಂಬ ಜನಕ್ಕೊಂದು ಆಸೆ, ನಾನು ಯಂಗಾಗಿರಬೇಕು ಅಂತ. ಅದಕ್ಕೆ ಏನೇನೋ ಮಾಡಿಕೊಂಡು ಹೆಂಗೆಂಗೋ ಆಗಿಬಿಡ್ತಾರೆ. ಅದು ಅಪರಿಹಾರ್ಯ. ಮುಪ್ಪು ಅನಿವಾರ್ಯ, ಕೌಮಾರ್ಯ ಅನಿವಾರ್ಯ, ಸಾವು ಅನಿವಾರ್ಯ. ಅಷ್ಟೇ ಅಲ್ಲ, ಅಪರಿಹಾರ್ಯ. ಏನು ಮಾಡಿದ್ರೂ ಪರಿಹಾರ ಮಾಡಿಕೊಳ್ಳಿಕ್ಕೆ ಸಾಧ್ಯವೇ ಇಲ್ಲ. ಆದ್ದರಿಂದ ಅಳುವಂತಿಲ್ಲ. ದೇಹವೇ ಜೀವ, ದೇಹಕ್ಕಿಂತ ಬೇರೆಯಾದ ಚೇತನ ಇಲ್ಲ ಅಂತ ಕೆಲವರ ವಾದ. ಕಾಣುವ ದೇಹವನ್ನು ಮಾತ್ರ ಒಪ್ಪಿದರೆ ಸಾಕು, ಕಾಣದ ಚೇತನವನ್ನು ಯಾಕೆ ಒಪ್ಪಬೇಕು? ಆದರೆ ದೇಹಧಾರಣೆ ಮಾಡಿದ ಯಾರಿಗೂ ಕೂಡ ನಾನೇ ದೇಹ ಅನ್ನುವ ಅನುಭವ ಇಲ್ಲ. ಏನು ಅನುಭವ ಇದೆ? ನನ್ನ ದೇಹ, ನನ್ನ ದೇಹ ಅನುಭವ ಇದೆಯೇ ವಿನಃ ನಾನೇ ದೇಹ ಅನ್ನುವ ಅನುಭವ ಯಾರಿಗೂ ಇಲ್ಲ. ಬದಲಾಗಿ ನನ್ನ ದೇಹ ಅನ್ನೋದು ಅನುಭವದಿಂದ ಸಿದ್ಧ ಆಗಿರ್ತಕ್ಕಂಥದ್ದು. ಈ ಬಾಲ್ಯ, ಕೌಮಾರ್ಯ ಇತ್ಯಾದಿ ಅವಸ್ಥೆಗಳು ಚೇತನಕ್ಕಲ್ಲ ದೇಹಕ್ಕೆ ಅಂತ ಎಲ್ಲರಿಗೂ ಗೊತ್ತಿದೆ. ಈ ಬಾಲ್ಯದ ಅವಸ್ಥೆಗಳ ಹಿಂದೆ ಬದಲಾಗದೇ ಇರುವ ಚೇತನದ ಅನುಭವನೂ ಇದೆ. ಕೆಲವರು ಅಂತಾರೆ ನೋಡಿ, ನನಗೆ ಮುಪ್ಪಾಗಿದೆಯಪ್ಪ, ಹಲ್ಲು ಹೋಗಿರ್ಬೋದು, ಚಕ್ಲಿನೇ ನಾನು ಬಿಟ್ಟಿಲ್ಲ ಅಂತಾರೆ. ಚಕ್ಲಿನ ಇವರು ಬಿಟ್ಟಿಲ್ಲ, ಅವ್ರ ಹಲ್ಲಾಗಲ್ಲ, ಆದರೂ ತಿಂತಾರೆ. ಅಂದರೆ ಇದೆಲ್ಲ ಮುಪ್ಪಾಗಿರೋದೆಲ್ಲ ಯಾವುದಕ್ಕೆ? ದೇಹಕ್ಕೆ. ಚೇತನಿಗೆ ಮುಪ್ಪನ್ನೋ ಶಬ್ದವೇ ಇಲ್ಲ. ಈ ಅರಿವು ಎಲ್ಲರಿಗೂ ಇರ್ತಕ್ಕಂಥದ್ದು. ಎಲ್ಲ ಕಾರಣಗಳಿಂದ ಶಾಸ್ತ್ರಗಳಲ್ಲಿ ಸಿದ್ಧವಾದ ದೇಹಕ್ಕಿಂತಲೂ, ಕಣ್ಣಿಗೆ ಕಾಣುವ ದೇಹಕ್ಕಿಂತಲೂ, ದೇಹಕ್ಕಿಂತ ಭಿನ್ನವಾದ ಆತ್ಮ, ಅದರ ಎಕ್ಸಿಸ್ಟೆನ್ಸ್, ಅದರ ಇರುವಿಕೆ, ಅದನ್ನು ಒಪ್ಪಬೇಕು. ಇದು ಅನಿವಾರ್ಯ. ದೇಹಕ್ಕೆ ಸಾವು ಅನಿವಾರ್ಯ, ಅಪರಿಹಾರ್ಯ. ಈ ದೇಹಕ್ಕೆ ಸಾವು ಹೇಗೆ ಅಂದರೆ, ಅರ್ಜುನ, ನೀನು ಈ ಭೀಷ್ಮಾಚಾರ್ಯ ಜೊತೆ ಯುದ್ಧ ಮಾಡಲಿಲ್ಲ ಅಂತ ತಿಳ್ಕೊ, ದ್ರೋಣಾಚಾರ್ಯ ಜೊತೆ ಯುದ್ಧ ಮಾಡಲಿಲ್ಲ ಅಂತ ತಿಳ್ಕೊ, ಆದರೆ ಖಂಡಿತ ಇವರು ಸಾಯ್ತಾರೆ. ಹೇಗೆ ಸಾಯ್ಬೇಕಾದ್ರೆ ಯುದ್ಧ ಮಾಡಬೇಕು ಅಂತಿಲ್ಲ, ರೋಗ ಬರಬೇಕು ಅಂತಿಲ್ಲ, ಆಕ್ಸಿಡೆಂಟ್ ಆಗಬೇಕು ಅಂತಿಲ್ಲ.
ಟೈಮ್ ಮುಗಿದಿದ್ರೆ ಸಾಕು, ಸಾಯ್ತಾರೆ. ತುಂಬ ಜನ ಸತ್ತಾಗ ಸತ್ರು ಅಂತ ಫೋನ್ ಮಾಡಿದ್ರೆ ಏನಾಗಿತ್ತು ಅಂತ ಕೇಳ್ತಾರೆ. ಏನಾಗಬೇಕಾದಿಲ್ಲ ರೀ, ಟೈಮ್ ಬಂದಿದ್ರೆ ಸಾಕು, ಹೋಗೇ ಬಿಡ್ತಾರೆ. ನಮಗೆ ಸಾಯ್ಬೇಕಾದ್ರೆ ಏನಾದರೂ ಒಂದು ರೀಸನ್ ಬೇಕು. ಕೃಷ್ಣ ಹೇಳ್ತಾನೆ, ಹಾಗೇನು ರೀಸನ್ ಬೇಕಂತಿಲ್ಲ. ಯುದ್ಧ ಮಾಡಿದ್ರೂ ಸಾಯ್ತಾರೆ, ರಾಗಾದಿಗಳಿದ್ರೂ ಸಾಯ್ತಾರೆ, ಕೊಂದರೂ ಸಾಯ್ತಾರೆ, ಕೊಲ್ದಿದ್ರೂ ಸಾಯ್ತಾರೆ. ಈ ದೇಹಕ್ಕೆ ಸಾವು ಅನ್ನುವ ಬಾಧೆ ಯಾವ ಕಾರಣಕ್ಕೂ ಬಿಟ್ಟಿದ್ದಲ್ಲ. ಸಾವು ಬರಬಾರ್ದು ಅಂತ ಯಾರಿಗಾರ ಆಸೆ ಇದ್ದರೆ ಏನು ಮಾಡ್ಬೇಕಾಚಾರ? ಇದೊಂದು ಹೇಳ್ಬಿಡಿ ಸಾಕು. ಯಾವ್ದು ಹೇಳಿದ್ರೆ ಹೇಳಿ, ಬಿಟ್ಟರೆ ಬಿಡಿ. ನಮಗೊಂದೇ ಒಂದು ಆಸೆ, ಸಾಯ್ಬಾರ್ದು. ಹೇಳ್ಬಿಡ್ಲಾ? ಹೇಳ್ಬಿಡ್ಲಾ? ನೀವು ಹೋಗುವ ಕೃಷ್ಣನ್ ಕೇಳ್ಕೊಂಡು ಹೋಗಿ, ಮರಿಬೇಡ್ರಿ. ಪುಟ್ಟಿಸಲೇ ಬೇಡ ಇನ್ನು, ಪುಟ್ಟಿಸಿದಕ್ಕೆ ಪಾಲಿಸಿನ್ನು, ಇಷ್ಟು ಮಾತ್ರ ಬೇಡಿ ಕೊಂಬೆ ಶ್ರೀಕೃಷ್ಣನೇ. ಇಲ್ಲೇ ಕೇಳ್ಬೇಕಂತ, ಕೃಷ್ಣನ್ನೇ ಕೇಳ್ಬೇಕಂತ. ಯಾರಿಗೆ ಸಾವು ಬೇಡ ಇದೆ ಅವರೆಲ್ಲ ದೇವರಲ್ಲಿ ಕೇಳಬೇಕಾದ್ದು ಹುಟ್ಟು ಬೇಡ ಅಂತ. ಹುಟ್ಟಿದ್ದೇ ಕಾರಣ ರೀ, ಸಾಯ್ಲಿಕ್ಕೇನು ಕಾರಣ ಹೇಳಿ? ಹುಟ್ಟಿದ್ದೇ. ಹುಟ್ಟದೇ ಇದ್ದವ್ರಿಗೆ ಸಾವಿಲ್ಲ. ಆದ್ರಿಂದ ಈ ಸಾವಿಗೆ ಕಾರಣ ರೋಗ ರುಜಿನ, ಯುದ್ಧ ಗಿದ್ದ, ನಾನ್ ಕಾರಣ, ನಾ ಕೊಂದೆ, ಇದೆಲ್ಲ ಅಲ್ಲ. ಭೀಷ್ಮಾಚಾರ ಹುಟ್ಟಿದ್ದೇ ಸಾಯ್ಲಿಕ್ಕೆ, ದ್ರೋಣಾಚಾರ ಹುಟ್ಟಿದ್ದೇ ಸಾಯ್ಲಿಕ್ಕೆ. ಸುಮ್ಮನೆ ಹೇಳ್ತೀನಿ, ನಾನು 27ನೇ ತಾರೀಕು ಇಲ್ಲಿ ರಾತ್ರಿ ಬಸ್ ಹತ್ತೀನಿ. ಸಾಕಾಯ್ತಪ್ಪ, ಬಸ್ ಹತ್ತಿಬಿಟ್ಟೆ. ಹತ್ತಿದ್ದು ಯಾಕೆ ಗೊತ್ತಾ? ನಮ್ಮೂರು ಬಂದಾಗ ಇಳಿಲಿಕ್ಕೆ, ಹತ್ತಿದ್ದೇ ಇಳಿಲಿಕ್ಕೆ ಅಲ್ವಾ? ಟ್ರೈನ್ ಹತ್ತೋದೆಲ್ಲ ಯಾಕೆ? ಬೇಜಾರಾಯ್ತು ರೀ ಮನೇಲಿ, ಟ್ರೈನಲ್ಲಿ ಹೋಗುವಾಗ ಬರುವಾಗ ಕಾಫಿ ಟೀ ಬರ್ತಿರುತ್ತೆ, ಅದಕ್ಕೆ ಇಲ್ಲೇ ಇದ್ಬಿಡೋಣ, ಯಾರು ಇರ್ತಾರ? ಸ್ಟೇಷನ್ ಬಂದರೆ ಇಳಿದು ಬಿಡ್ತಾರಲ್ಲ. ಟ್ರೈನ್ ಹತ್ತೋದು ಯಾಕೆ? ಇಳೀಲಿಕ್ಕೆ. ಹುಟ್ಟಿದ್ಯಾಕೆ? ಸಾಯ್ಲಿಕ್ಕೆ. ಎಲ್ಲರ ಸಾವಿಗೆ ಮುಖ್ಯವಾದ ಕಾರಣ ಹುಟ್ಟು. ಆದ್ದರಿಂದ ಈ ಸುಖ ದುಃಖಗಳಿಗೆ ಕಾರಣವಾಗಿರ್ತಕ್ಕಂಥದ್ದು ಈ ಹುಟ್ಟು ಸಾವು ಏನಿದೆ, ಸಾವು ಬೇಡ ಅಂತ ಆದರೆ ಹುಟ್ಟಲೇಬಾರದು ಅಂತ ತಿಳಿಸ್ತಾ ಇದ್ದಾರೆ. ಕೃಷ್ಣ ಪರಮಾತ್ಮ ಮತ್ತೆ ಹೇಳ್ತಾ ಇದ್ದಾನೆ, ಜಾತಸ್ಯ ಧ್ರುವೋ ಹಿ ಮೃತ್ಯು. ದೇಹ ಜೀವ ಭಿನ್ನವಾಗಿದ್ದರೂ ಸಾವಿನ ಸಂಬಂಧ ಜೀವರ ಜೊತೆಗೆ. ಯದ್ಯಪಿ ದೇಹ ಬೇರೆ ಚೇತನ ಬೇರೆ, ದೇಹಕ್ಕೆ ಸಾವು ಅಳಬಾರ್ದು. ಕೃಷ್ಣ ನೀ ಹೇಳ್ತೀಯ ಎಲ್ಲ ಓಕೆ, ನಾವಳ್ತಿರೋದು ಯಾಕೆ ಗೊತ್ತಾ? ಯಾಕಂದ್ರೆ ಈ ದೇಹದ ಒಟ್ಟಿಗೆ ನಮ್ಮ ಸಂಪರ್ಕ ಇತ್ತಲ್ಲ, ಅವ್ರು ನೋಡೋದು, ಮಾತಾಡೋದು, ಮುಟ್ಟೋದು, ಇವ್ರು ಸತ್ತ ಮೇಲೆ ಅದು ಹೋಗ್ಬಿಡತ್ತಲ್ಲ, ಅವರ ಸಂಪರ್ಕ ತಪ್ಪಿ ಹೋಗುತ್ತಲ್ಲ, ಅವರ ದರ್ಶನ ಇಲ್ಲಲ್ಲ, ಅವರ ಸ್ಪರ್ಶ ಇಲ್ಲಲ್ಲ, ಇದೇ ಮೊದಲಾದ ವ್ಯವಹಾರಗಳು ಇಲ್ಲ ಆಗತ್ತಲ್ಲ, ಅದಕ್ಕೆ ದುಃಖ ಅಂದರೆ ಕೃಷ್ಣ ಅಂತಾನೆ. ಹಾಗ ಅದಕ್ಕೂ ಕೂಡ ದುಃಖವನ್ನ ಪಡುವ ಹಾಗಿಲ್ಲ. ಮಾತ್ರ ಸ್ಪರ್ಶಾಸ್ತು ಕೌಂತೇಯ ಶೀತೋಷ್ಣ ಸುಖ ದುಃಖದ ಆಗಮಾಪಾಯಿನೋ ನಿತ್ಯಂ ತಾಂತಿತಿಕ್ಷಸ್ವ ಭಾರತ. ಅದಕ್ಕೂ ಕೂಡ ಅಳುವ ಹಾಗಿಲ್ಲ. ಹೇ ಅರ್ಜುನ, ಇಂದ್ರಿಯ ಹಾಗೂ ಅವುಗಳಿಗೆ ಉಂಟಾಗುವಂತಹ ವಿಷಯಗಳ ಸಂಪರ್ಕ, ಇಂದ್ರಿಯ ಹಾಗೂ ಅವುಗಳಿಗೆ ಉಂಟಾಗುವ ವಿಷಯಗಳ ಸಂಪರ್ಕ, ಇದು ಸುಖಕ್ಕೆ ದುಃಖಕ್ಕೆ ಕಾರಣ ಅಂತ ಏನಲ್ಲ. ಮುಖ್ಯ ಕಾರಣ ಅದಲ್ಲ, ಅವುಗಳ ಮೇಲಿನ ಅಭಿಮಾನ ಅಂತ. ಸತ್ತ ವ್ಯಕ್ತಿಯ ಮೇಲೆ ಪ್ರೀತಿ ಇದ್ದಾಗ ಮಾತ್ರ ಆತನ ಸಾವು ದುಃಖಕ್ಕೆ ಕಾರಣ ಆಗತ್ತೆ. ಅದೇ ವ್ಯಕ್ತಿಯಲ್ಲಿ ದ್ವೇಷ ವೈರತ್ವ ಇದ್ದರೆ ಸತ್ನ ಸದ್ಯ ಒಳ್ಳೇದಾಯ್ತಪ್ಪ ಅಂತೀವಿ, ದುಃಖಕ್ಕೆ ಕಾರಣ ಆಗಲ್ಲ. ನಮಗೆ ವ್ಯಕ್ತಿಯ ಮೇಲಿರುವ ಅಭಿಮಾನ ದುಃಖಕ್ಕೆ ಕಾರಣ ಆಗತ್ತೆ ವಿನಃ ವ್ಯಕ್ತಿಯ ಮೇಲೆ ಅಭಿಮಾನ ಇಲ್ಲ ಅಂತಾದರೆ, ದ್ವೇಷ ಇತ್ತು ಅಂತಾದರೆ ಸುಖಕ್ಕೆ ಕಾರಣ ಆಗುತ್ತೆ. ಪ್ರೀತಿ ಹಾಗೂ ದ್ವೇಷ ಎರಡೂ ಇಲ್ಲದವನಿಗೆ ಏನಿಲ್ಲ, ಅವನಿಗೆ ಸಾವು ಸಾಮಾನ್ಯ, ಎಲ್ಲರಾಗ ಅವನು ಸತ್ತ ಅಂತ ಸಾಮಾನ್ಯ ಆಗಿಬಿಡುತ್ತೆ. ಯಾರದೋ ಮಗು ಬಾವಿಲ್ ಬಿತ್ತು, ಸುದ್ದಿ ಕೇಳಿ ಓಡ್ದ. ಯಾರ್ದೋ ಮಗು ಬಿತ್ತು, ಸುದ್ದಿ ಕೇಳ್ದ ಓಡ್ದ. ಆದರೆ ಎತ್ತು ನೋಡ್ತಾರೆ ತಂದೆ ಮಗು. ಎಂಥ ಅಪಾರವಾದ ದುಃಖ ಆಗತ್ರಿ, ಎಷ್ಟು ದುಃಖ ಆಗತ್ರಿ. ಮಗು ಬಾವಿಲ್ ಬಿತ್ತು ಅಂದಾಗ ಆದ ದುಃಖಕ್ಕಿಂತಲೂ ತನ್ನದೇ ಮಗು ಅಂತಾದಾಗ ಭಾರಿ ದುಃಖ. ಯಾರೋ ಅಂದರು ಪಕ್ಕದ ಮನೆಗೆ ಬೆಂಕಿ ಬಿದ್ದಿದೆ, ಭಾರಿ ಓಡ್ದ, ಇವನು ಓಡ್ದ, ನಿಂತ್ಕೊಂಡ, ನೋಡ್ದ, ಕಡೆಗಂದ ಸದ್ಯ ನಮ್ಮನೆಯವ್ರು ಯಾರೂ ಇರಲಿಲ್ಲ ರೀ ಸದ್ಯ ಅಂದ. ಅಂದರೆ ಬೇರೆಯವ್ರು ಹೋದ್ರು ಹೋಗ್ಲಿ ಪರವಾಗಿಲ್ಲ, ಇವನಿಗೇನಿಲ್ಲ, ಇವನಿಗೆ ಸಾಯ್ತಾ ಇದ್ದಾರಲ್ಲಿ ಮನೆಯೊಳಗೆ ಬೇಕಾದ ಜನ, ಇವನಿಗೆ ದುಃಖಕ್ಕೆ ಅದು ಕಾರಣ ಆಗಲಿಲ್ಲ. ಕಾರಣ ಅಲ್ಲಿರುವವರ ಮೇಲೆ ಅಭಿಮಾನ ಇಲ್ಲ. ಹಾಗಾದರೆ ದುಃಖ ಮತ್ತು ಸುಖಕ್ಕೆ ಅಭಿಮಾನ ಕಾರಣ, ಮೂಲ ಕಾರಣ. ಯಾರು ಈ ಅಭಿಮಾನವನ್ನು ತ್ಯಾಗ ಮಾಡ್ತಾರೆ ಅವರಿಗೆ ದುಃಖ ಇಲ್ಲದ ಹಾಗೆ ಆಗತ್ತೆ. ಅಭಿಮಾನ ತ್ಯಾಗ ಸುಖ ದುಃಖದಿಂದ, ಸುಖ ದುಃಖ ಈ ಎರಡರನ್ನು ಗೆಲ್ಲುವ ಸಾಧನ ಅಭಿಮಾನ ತ್ಯಾಗ.